ನಮಸ್ಕಾರ ಗೆಳೆಯರೆ, Universal updateಗೆ ಸ್ವಾಗತ.
ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಕನ್ನಡದ ರಣವಿಕ್ರಮ ಪುಲಕೇಶಿಯ ಕತೆ ಮುಂದುವರಿಯಲಿದೆ.
ಚಾಲುಕ್ಯ ಪರಮೇಶ್ವರ ಕನ್ನಡದ ರಣಕಲೆಯ ಖ್ಯಾತಿ ದಶದಿಕ್ಕುಗಳಿಂದ ಹಬ್ಬಿ ಉತ್ತರ ಪಥೇಶ್ವರ ಎಂದೇ ಬಿರುದಾಂಕಿತನಾಗಿದ್ದ ಹರ್ಷವರ್ಧನನ ಕಿವಿಗೆ ಬೀಳುತ್ತದೆ. ಹರ್ಷವರ್ಧನ ಪುಷ್ಯಭೂತಿ ವಂಶದ ರಾಜರತ್ನನಾಗಿ ಮೆರೆಯುತ್ತಾ ಕನೋಜ ತನ್ನ ರಾಜಧಾನಿಯಾಗಿಸಿಕೊಂಡಿದ್ದ. ಉತ್ತರ ಭಾರತದ ಎಲ್ಲ ಆಡಳಿತ ಹರ್ಷನ ತೆಕ್ಕೆಯಲ್ಲಿದ್ದು, ಪುಲಕೇಶಿಯನ್ನು ಸೋಲಿಸಿದರೆ ಸಂಪೂರ್ಣ ಭಾರತ ನನ್ನ ಕೈಯಲ್ಲಿರುತ್ತದೆ ಎಂಬ ಮಂಕುಬುದ್ಧಿ ಅವನಿಗೆ ಏರಿ ಪುಲಕೇಶಿಯ ಮೇಲೆ ಯುದ್ಧ ಸಾರಿಬಿಡುತ್ತಾನೆ. ಕ್ರಿಸ್ತಶಕ 619ನೇ ಇಸ್ವಿ. ಶುಭ್ರವಾಗಿ ಹರಿಯುತ್ತಿದ್ದ ನರ್ಮದೆಯ ನದಿಯಲ್ಲಿ ಕುದುರೆಯ ಸಪ್ಪಳ, ಕತ್ತಿ ಗುರಾಣಿಗಳ ಸದ್ದಿನೊಂದಿಗೆ ಉತ್ತರ ಚಕ್ರವರ್ತಿ ಹರ್ಷನ ಸೈನಿಕರ ರಕ್ತವೂ ಸೇರಿತ್ತು. ಕನ್ನಡ ಅರಿಕೇಸರಿಯ ಇಮ್ಮಡಿ ಪುಲಕೇಶಿಯ ಹೂಡಿದ ಯುದ್ಧ ತಂತ್ರಗಳಿಗೆ ತನ್ನೆಲ್ಲ ಗಜಪಡೆಗಳನ್ನು ಕಳೆದುಕೊಂಡ ಹರ್ಷ, ಹೀಗೆ ಯುದ್ಧ ಮುಂದುವರಿಸಿದರೆ ನಾನು ಸೋತು ಹೋಗುತ್ತೇನೆ ಎಂದು ಪುಲಕೇಶಿಯೊಂದಿಗೆ ರಾಜಿ ಸಂಧಾನವನ್ನು ಮಾಡಿಕೊಳ್ಳುತ್ತಾನೆ. ಈ ಯುದ್ಧದಲ್ಲಿ ಪುಲಕೇಶಿಯು ಗೆಲುವಿನ ಹಾದಿಯಲ್ಲಿದ್ದರೂ ಹರ್ಷನ ಸ್ನೇಹಕ್ಕಾಗಿ ಸಂಧಾನಕ್ಕೆ ಒಪ್ಪಿ ಯುದ್ಧ ನಿಲ್ಲಿಸುತ್ತಾನೆ. ಇದುವೇ ತಾನೇ ಕನ್ನಡಿಗರ ಔದಾರ್ಯದ ಪ್ರತೀಕವೆಂದರೆ. ಮುಂದೆ ಚಾಲುಕ್ಯ ಮತ್ತು ಹರ್ಷವರ್ಧನರ ಸಾಮ್ರಾಜ್ಯಕ್ಕೆ ನರ್ಮದೆಯು ಗಡಿಯಾಗುತ್ತಾಳೆ. ಈ ಯುದ್ಧದ ನಂತರ ಹರ್ಷವರ್ಧನನು ಪುಲಕೇಶಿಗೆ ದಕ್ಷಿಣ ಪಥೇಶ್ವರ ಎಂಬ ಬಿರುದು ಕೊಡುತ್ತಾನೆ. ಇಲ್ಲಿ ಪುಲಕೇಶಿಯ ಶಕ್ತಿ ಸಾಮರ್ಥ್ಯ ಪರೀಕ್ಷೆ ಆಗಬೇಕಿತ್ತೇ ಹೊರತು ಅವನಿಗೆ ಭೂಮಿಯ ಮೇಲೆ ಯಾವುದೇ ವ್ಯಾಮೋಹ ಇರಲಿಲ್ಲ. ಕಾಲಗಳು ಉರುಳಿದಂತೆ ಚಾಲುಕ್ಯರು ಕಲ್ಯಾಣಿ ಚಾಲುಕ್ಯರು ಹಾಗೂ ವೆಂಗಿಯ ಚಾಲುಕ್ಯರು ಎಂಬ ಎರಡು ವಿಭಾಗಗಳಾಗಿ ಆಳಲು ಪ್ರಾರಂಭಿಸುತ್ತಾರೆ. ವಂಶೀಯ ಚಾಲುಕ್ಯನ ನೇತೃತ್ವವನ್ನು ಕುಬ್ಜ ವಿಷ್ಣುವರ್ಧನ ವಹಿಸಿಕೊಳ್ಳುತ್ತಾನೆ. ಹೀಗಿರುವಾಗ ಅದಾಗಲೇ ಪುಲಕೇಶಿಯು ಮುಪ್ಪಾವಸ್ಥೆಗೆ ಬಂದಿರುತ್ತಾನೆ. ಸಾಮ್ರಾಜ್ಯದ ಮೇಲೆ ಆಸೆಪಟ್ಟು ಪುಲಕೇಶಿಯ ಮಕ್ಕಳು ಒಳಜಗಳಗಳನ್ನು ಆರಂಭಿಸುತ್ತಾರೆ. ಅದೇ ಸಂದರ್ಭದಲ್ಲಿ ಕ್ರಿಸ್ತಶಕ 647ರಲ್ಲಿ ಪಲ್ಲವರ ಅರಸು ಒಂದನೇ ನರಸಿಂಹವರ್ಮ ಚಾಲುಕ್ಯರ ಮೇಲೆ ಯುದ್ಧ ಆರಂಭಿಸುತ್ತಾನೆ. ಈ ಯುದ್ಧದಲ್ಲಿ ವೆಂಗಿಯ ಚಾಲುಕ್ಯರ ಅರಸ ಪುಲಕೇಶಿಯ ಸಹೋದರ ಕುಬ್ಜ ವಿಷ್ಣುವರ್ಧನ ಮೃತಪಡುತ್ತಾನೆ. ಅಲ್ಲಿಗೆ ಪುಲಕೇಶಿಯ ಜಂಘಾಬಲವೆಲ್ಲ ಉಡಗಿ ಹೋಗುತ್ತದೆ. ಹೀಗಿರುವ ಸಂದರ್ಭದಲ್ಲಿ ಪುಲಕೇಶಿಯ ಮಕ್ಕಳು ರಾಜ್ಯದ ಆಸೆಗೆ ಶತ್ರುಗಳಾಗಿ ಹೊಡೆದಾಡುತ್ತಾರೆ. ಆಗ ಸಂಪೂರ್ಣ ಸಾಮ್ರಾಜ್ಯ ಒಡೆದು ಚಿಕ್ಕ ಚಿಕ್ಕ ಪ್ರಾಂತ್ಯಗಳಾಗುತ್ತವೆ. ಅಲ್ಲಿಗೆ ಚಾಲುಕ್ಯರ ಒಗ್ಗಟ್ಟು ಮುರಿದು ಬೀಳುತ್ತದೆ. ಇದರಿಂದ ಪುಲಕೇಶಿಯ ಮಗ ಮೊದಲನೇ ವಿಕ್ರಮಾದಿತ್ಯ ಮನನೊಂದು ರಾಜ್ಯವನ್ನು ತೊರೆಯುತ್ತಾನೆ. ಇದೇ ಸರಿಯಾದ ಸಮಯ ಎಂದು ಅರಿತ ಪಲ್ಲವರ ಅರಸ ನರಸಿಂಹವರ್ಮ ಚಾಲುಕ್ಯರ ರಾಜಧಾನಿ ಬಾದಾಮಿಯ ಮೇಲೆ ಮುತ್ತಿಗೆ ಹಾಕುತ್ತಾನೆ. ಆಗ ಸ್ವತಃ ಪುಲಕೇಶಿಯೇ ಯುದ್ಧ ಭೂಮಿಗೆ ಇಳಿಯುತ್ತಾನೆ.
ವಯೋಸಹಜವಾದ ನಿರಾಸಕ್ತಿ ಮತ್ತು ಶಕ್ತಿಗುಂದಿದ ಕಾರಣ ಒಂದನೇ ನರಸಿಂಹನ ಸೈನ್ಯದ ಎದುರು ಚಾಲುಕ್ಯರು ಸೋಲು ಒಪ್ಪಿಕೊಳ್ಳಬೇಕಾಗುತ್ತದೆ. ಆ ಯುದ್ಧದ ನಂತರ ಪುಲಕೇಶಿಯು ವೀರಮರಣ ಹೊಂದುತ್ತಾನೆ. ಪುಲಕೇಶಿಯ ಸಾವಿಗೆ ಸ್ವತಃ ಪಲ್ಲವರ ದೊರೆ ನರಸಿಂಹವರ್ಮನೂ ಸಹ ಕಂಬನಿ ಇಡುತ್ತಾನೆ. ಇದುವೇ ನಮ್ಮ ಕನ್ನಡದ ವೀರ ಪರಾಕ್ರಮಿಯ ಕತೆ, ಇಮ್ಮಡಿ ಪುಲಕೇಶಿಯ ಕತೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.